Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಪಾಕಿಸ್ತಾನ ಅಂದ ತಕ್ಷಣ ನಮಗೆಲ್ಲ ಮೊದಲು ನೆನಪಾಗೋದೆ ಶತ್ರು ದೇಶ, ಉಗ್ರರ ತವರು, ಹಿಂದೂ ವಿರೋಧಿ ದೇಶ, ಹಾಗೆ ಹೀಗೆ ಅಂತ ಕೆಟ್ಟ ಕೆಟ್ಟ ಪದಗಳೇ ನಮ್ಮ ಬಾಯಲ್ಲಿ ಬರುತ್ತೆ. ಆದರೆ ಇವತ್ತಿನ ಈ ಒಂದು ವಿಡಿಯೋವನ್ನು ನೋಡಿದರೆ, ಈ ದೇಶದ ಬಗ್ಗೆ ಮಾತಾಡಿದರೆ, ಅಲ್ಲಿನ ಧರ್ಮದ ಬಗ್ಗೆ ಮಾತನಾಡಿದರೆ ನಮ್ಮ ಬಾಯಿನೇ ಗಲೀಜಾಗುತ್ತೆ ಅಂತ ನಿಮಗೆ ಅನಿಸೋದು ಪಕ್ಕಾ. ಪಾಕಿಸ್ತಾನಿಗಳು ಹಿಂದೂಗಳನ್ನು ಹುಡುಕಿ ಹುಡುಕಿ ಹತ್ಯೆ ಮಾಡ್ತಾ ಇದ್ದಾರೆ ಅಂತ ನೀವೆಲ್ಲ ಅಂದುಕೊಂಡಿದ್ದೀರಾ. ನಾವು ಕೂಡ ಮೊದಲು ಹಾಗೆ ಅಂದ್ಕೊಂಡಿದ್ವಿ. ಸ್ವಲ್ಪ ರಿಸರ್ಚ್ ಮಾಡಿದ ಮೇಲೆ ನಮಗೂ ಕೂಡ ಗೊತ್ತಾಗಿದ್ದು ಅಲ್ಲಿನ ಧರ್ಮ ಎಷ್ಟೊಂದು ಅಸಹ್ಯವಾಗಿದೆ ಅಂತ. ಫ್ರೆಂಡ್ಸ್, ಪಾಕಿಸ್ತಾನದಲ್ಲಿರುವ ಮಹಿಳೆಯರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಗೊತ್ತಾದರೆ ಖಂಡಿತ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ, ರಕ್ತ ಕುದಿಯುತ್ತೆ. ಅಲ್ಲಿನ ಮಹಿಳೆಯರು ಆ ದೇಶವನ್ನು, ಅಲ್ಲಿನ ಧರ್ಮವನ್ನು ಬಿಟ್ಟು ಬರಬೇಕು ಅಂತ ಕಾಯ್ತಾ ಇದ್ದಾರೆ. ಬೇರೆ ದೇಶಕ್ಕೆ ಹೋಗಬೇಕು, ಬೇರೆ ಧರ್ಮಕ್ಕೆ ಮತಾಂತರ ಆಗಬೇಕು ಅಂತ ಕಾಯ್ತಾ ಇದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋವನ್ನು ನೀವು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿದರೆ ಖಂಡಿತ ಇದನ್ನು ಮತ್ತೊಬ್ಬರಿಗೆ ಶೇರ್ ಮಾಡ್ತೀರಾ. ಫ್ರೆಂಡ್ಸ್, ಪಾಕಿಸ್ತಾನದಲ್ಲಿರುವ ಮಹಿಳೆಯರು, ಹೆಣ್ಣು ಮಕ್ಕಳು ಅನೇಕ ರೀತಿಯ ತೊಂದರೆಗಳನ್ನು ಪ್ರತಿದಿನವೂ ಕೂಡ ಎದುರಿಸ್ತಾ ಇದ್ದಾರೆ. ಹೀಗಾಗಿ ಅಲ್ಲಿನ ಬಹಳಷ್ಟು ಜನ ಹೆಣ್ಣು ಮಕ್ಕಳು ಪಾಕಿಸ್ತಾನವನ್ನು, ಅಲ್ಲಿನ ಧರ್ಮವನ್ನು ಬಿಟ್ಟು ಬೇರೆ ದೇಶಕ್ಕೆ, ಬೇರೆ ಧರ್ಮಕ್ಕೆ ಮತಾಂತರ ಆದರೆ ಸಾಕಪ್ಪ ಅಂತ ಅಪಹಪಿಸ್ತಾ ಇದ್ದಾರೆ. ಫ್ರೆಂಡ್ಸ್, ಪಾಕಿಸ್ತಾನದಲ್ಲಿ ಮಹಿಳೆಯರು ವ್ಯಾಪಕವಾದ ಹಿಂಸೆಗಳನ್ನು ಎದುರಿಸ್ತಾರೆ. ಕೌಟುಂಬಿಕ ಹಿಂಸೆ, ಲೈಂಗಿಕ ಕಿರುಕುಳ, ಬಲವಂತದ ವಿವಾಹ, ಗೌರವ ಹತ್ಯೆ ಮತ್ತು ಆಸಿಡ್ ದಾಳಿಗಳನ್ನು ಒಳಗೊಂಡಿದೆ. 2008ರ ಸಮೀಕ್ಷೆಯ ಪ್ರಕಾರ 70%, ಪಾಕಿಸ್ತಾನದ 70% ಮಹಿಳೆಯರು ಕೌಟುಂಬಿಕ ಹಿಂಸೆಯನ್ನು ಅನುಭವಿಸ್ತಾರೆ ಎಂದು ವರದಿಯಾಗಿದೆ. ಹೌದು ಫ್ರೆಂಡ್ಸ್, ಪಾಕಿಸ್ತಾನದಲ್ಲಿ ಕೌಟುಂಬಿಕ ಹಿಂಸೆ ಮಹಿಳೆಯರು ಎದುರಿಸ್ತಾ ಇರುವ ಗಂಭೀರ ಸಮಸ್ಯೆಗಳಲ್ಲಿ ಒಂದು. ಅಧ್ಯಯನಗಳ ಪ್ರಕಾರ ಪಾಕಿಸ್ತಾನದಲ್ಲಿರುವ ಬಹುತೇಕ ಎಲ್ಲ ಮಹಿಳೆಯರು, ಹೆಣ್ಣು ಮಕ್ಕಳು ತಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ಕೌಟುಂಬಿಕ ಹಿಂಸೆಯನ್ನು ಅನುಭವಿಸ್ತಾ ಇದ್ದಾರೆ. ಕೆಲವು ವರದಿಗಳ ಪ್ರಕಾರ 70% 90% ಇರಬಹುದು. ಕೌಟುಂಬಿಕ ಹಿಂಸೆ ಕೇವಲ ದೈಹಿಕ ಹಲ್ಲೆಗಳಿಗೆ ಸೀಮಿತವಾಗಿಲ್ಲ. ಇದು ಭಾವನಾತ್ಮಕ ಕಿರುಕುಳ, ಲೈಂಗಿಕ ದೌರ್ಜನ್ಯ, ಆರ್ಥಿಕ ಶೋಷಣೆ ಮತ್ತು ಬೆದರಿಕೆಗಳನ್ನು ಕೂಡ ಒಳಗೊಂಡಿದೆ. ಕೆಲವು ಪ್ರದೇಶಗಳಲ್ಲಿ, ವಿಶೇಷವಾಗಿ ಪಾಕಿಸ್ತಾನದ ಹಳ್ಳಿ ಪ್ರದೇಶಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ಖೈಬರ್ ಪಖ್ತುಂಖ್ವಾ ಮತ್ತು ಬಲೂಚಿಸ್ತಾನಂತಹ ಪ್ರದೇಶಗಳಲ್ಲಿ ಕೌಟುಂಬಿಕ ಹಿಂಸೆ ಅನ್ನೋದು ಅಲ್ಲಿ ಪ್ರತಿನಿತ್ಯದ ಒಂದು ದಿನಚರಿಯಾಗಿದೆ. ಇನ್ನು ಪಾಕಿಸ್ತಾನದ ಸಮಾಜವು, ಅಲ್ಲಿನ ಧರ್ಮವು ಆಳವಾದ ಬೇರೂರಿರುವ ಪುರುಷ ಪ್ರಧಾನತೆಯ ಮೌಲ್ಯಗಳನ್ನು ಹೊಂದಿದೆ. ಇದು ಪುರುಷರಿಗೆ ಮಹಿಳೆಯರ ಮೇಲೆ ಅಧಿಕಾರ ಮತ್ತು ನಿಯಂತ್ರಣವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಇನ್ನು ಪಾಕಿಸ್ತಾನದ ಅನೇಕ ಮಹಿಳೆಯರು ಆರ್ಥಿಕವಾಗಿ ಪುರುಷರ ಮೇಲೆ ಅವಲಂಬಿತವಾಗಿರೋದ್ರಿಂದ ಹಿಂಸೆಯನ್ನು ವಿರೋಧ ಮಾಡೋದಕ್ಕೆ, ಮನೆಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಜೊತೆಗೆ ಅಲ್ಲಿನ ಮಹಿಳೆಯರು ಅವಿದ್ಯಾವಂತರು, ಅವರಿಗೆ ಬದುಕೋ ಹಕ್ಕಿನ ಮಹತ್ವವೇ ಅವರಿಗೆ ಗೊತ್ತಿಲ್ಲ. ಹೀಗಾಗಿ ಅಲ್ಲಿನ ಪುರುಷರು ಯಾವ ರೀತಿ ದೌರ್ಜನ್ಯ ಮಾಡ್ತಾರೆ, ಯಾವ ರೀತಿ ಹಿಂಸೆಯನ್ನು ಕೊಡ್ತಾರೋ ಅದನ್ನೆಲ್ಲ ಸಹಿಸಿಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಕೌಟುಂಬಿಕ ಹಿಂಸೆಯನ್ನ ಖಾಸಗಿ ವಿಷಯವೆಂದು ಪರಿಗಣಿಸಿ ಸಂತ್ರಸ್ತೆಯರು ಸಾಮಾಜಿಕ ಭಯ ಮತ್ತು ನಾಚಿಕೆಯಿಂದ ಅದರ ಬಗ್ಗೆ ಮಾತಾಡೋದಕ್ಕೂ ಕೂಡ ಹಿಂಜರಿತಾರೆ. ಇನ್ನು ಪಾಕಿಸ್ತಾನದಲ್ಲಿ ಕೌಟುಂಬಿಕ ಹಿಂಸೆಗಳನ್ನು ತಡೆಯೋದಕ್ಕೆ ಕಾನೂನುಗಳು ಕೂಡ ಇವೆ. ಆದರೆ ಪಾಕಿಸ್ತಾನ ದೇಶನೇ ಆ ರೀತಿ ಇದೆ ಅಂದರೆ ಅಲ್ಲಿನ ಕಾನೂನುಗಳು ಇನ್ಯಾವ ರೀತಿ ಇರುತ್ತೆ ಅಂತ ನೀವೇ ಒಂದ್ಸಲ ಕಲ್ಪನೆ ಮಾಡ್ಕೊಳ್ಳಿ. ಹಿಂಸೆಯಿಂದ ಮಹಿಳೆಯರು ಗಂಭೀರವಾದ ದೈಹಿಕ ಗಾಯಗಳು ಮತ್ತು ಮಾನಸಿಕ ಆಘಾತವನ್ನು ಅನುಭವಿಸ್ತಾರೆ. ಇದು ಖಿನ್ನತೆ, ಆತಂಕ ಮತ್ತು ಆತ್ಮಹತ್ಯೆಯ ಆಲೋಚನೆಗಳಿಗೆ ಕಾರಣವಾಗುತ್ತೆ. ಹಿಂಸೆಯನ್ನು ಅನುಭವಿಸಿದ ಮಹಿಳೆಯರು ಸಾಮಾಜಿಕವಾಗಿ ಪ್ರತ್ಯೇಕವಾಗ್ತಾರೆ ಮತ್ತು ಬೆಂಬಲದ ಕೊರತೆಯನ್ನು ಅನುಭವಿಸ್ತಾರೆ. ಇನ್ನು ಈ ಒಂದು ವಿಷಯವನ್ನ ಕೇಳಿದ್ರೆ ಖಂಡಿತ ನೀವು ಕೂಡ ಆಶ್ಚರ್ಯ ಪಡ್ತೀರಾ. ನಮಗೂ ಕೂಡ ರಿಸರ್ಚ್ ಮಾಡಿದ ಮೇಲೆ ಗೊತ್ತಾಗಿದ್ದು ಇದೆಂಥ ದರಿದ್ರ ದೇಶ ಅಂತ. ಪಾಕಿಸ್ತಾನದಲ್ಲಿ ಮಹಿಳೆಯರ ಮೇಲೆ ಲೈಂಗಿಕ ಕಿರುಕುಳ ವ್ಯಾಪಕವಾದ ಸಮಸ್ಯೆಯಾಗಿದೆ. ಲೈಂಗಿಕ ಕಿರುಕುಳವು ಲಿಂಗ ಆಧಾರಿತ ಹಿಂಸಾಚಾರದ ಪ್ರಮುಖ ರೂಪವಾಗಿದೆ. ಮದದ್ಗರ್ ಎಂಬ ತುರ್ತು ಸಹಾಯವಾಣಿಯ ಪ್ರಕಾರ ಸುಮಾರು 93% ಅಂದರೆ ಪಾಕಿಸ್ತಾನದ ಬಹುತೇಕ ಎಲ್ಲ ಮಹಿಳೆಯರು ತಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಲೈಂಗಿಕ ಕಿರುಕುಳವನ್ನು ಅನುಭವಿಸ್ತಾ ಇದ್ದಾರೆ. ಅಂದರೆ ಪಾಕಿಸ್ತಾನದಲ್ಲಿ ಹುಟ್ಟೋ ಪ್ರತಿಯೊಬ್ಬ ಹೆಣ್ಣು ಮಗು ಲೈಂಗಿಕ ಕಿರುಕುಳವನ್ನು ಅನುಭವಿಸುತ್ತೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಲ್ಲಿನ ಧರ್ಮ, ಅಲ್ಲಿನ ಕಾನೂನು, ಅಲ್ಲಿನ ವ್ಯವಸ್ಥೆ ಯಾವ ರೀತಿ ಇದೆ ಅಂತ. ಕೆಲವು ಅಧ್ಯಯನಗಳ ಪ್ರಕಾರ ಕೆಲಸದ ಸ್ಥಳಗಳಲ್ಲಿ ಮಹಿಳೆಯರು ಲೈಂಗಿಕ ಕಿರುಕುಳಕ್ಕೆ ಒಳಗಾಗೋದು ಅಲ್ಲಿ ಸರ್ವೇ ಸಾಮಾನ್ಯ. ಎಕ್ಸಾಂಪಲ್ಗೆ ಲಾಹೋರ್ನಲ್ಲಿ ನಡೆದ ಸಂಶೋಧನೆಯು ಸುಮಾರು 58% ದಾದಿಯರು ಅಂದರೆ ನರ್ಸ್ಗಳು ಮತ್ತು ಡಾಕ್ಟರ್ಗಳು ಲೈಂಗಿಕ ಕಿರುಕುಳಕ್ಕೆ ಒಳಗಾಗಿದ್ದಾರೆ ಎಂದು ತೋರಿಸಿದೆ. ಜಸ್ಟ್ ಒಂದ್ಸಲ ನೀವು ಯೋಚನೆ ಮಾಡಿ, ಲಾಹೋರ್ನಲ್ಲಿರುವ ಸುಮಾರು 58% ನರ್ಸ್ಗಳು, ಡಾಕ್ಟರ್ಗಳೇ, ವಿದ್ಯಾಬುದ್ಧಿ ಇರುವಂತಹ, ಚೆನ್ನಾಗಿ ಓದಿರುವಂತಹ ಡಾಕ್ಟರ್ಗಳು, ನರ್ಸ್ಗಳೇ ಲೈಂಗಿಕ ಕಿರುಕುಳವನ್ನು ಎದುರಿಸ್ತಾ ಇದ್ದಾರೆ ಅಂದರೆ ಇನ್ನು ಅವಿದ್ಯಾವಂತ ಮಹಿಳೆಯರು ಅವರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ನೀವೇ ಒಂದ್ಸಲ ಕಲ್ಪನೆ ಮಾಡ್ಕೊಳ್ಳಿ. ರಾಷ್ಟ್ರೀಯ ಮಹಿಳಾ ಉದ್ಯೋಗದ ಸ್ಥಿತಿಗತಿ ಕುರಿತ ವರದಿ 2003ರ ಪ್ರಕಾರ ಸಾರ್ವಜನಿಕ ವಲಯದಲ್ಲಿ ಕೆಲಸ ಮಾಡುವ ಸುಮಾರು 95% ಮಹಿಳೆಯರು ಲೈಂಗಿಕ ಕಿರುಕುಳಕ್ಕೆ ಒಳಗಾಗಿದ್ದಾರೆ. ಅಂದರೆ ಲೈಂಗಿಕವಾಗಿ ಅವರನ್ನು ಬಳಸಿಕೊಳ್ಳಲಾಗಿದೆ. ಇನ್ನು ಆನ್ಲೈನ್ ಹಿಂಸಾಚಾರದ ಅಧ್ಯಯನಗಳ ಪ್ರಕಾರ ಪಾಕಿಸ್ತಾನದಲ್ಲಿ 40% ಮಹಿಳೆಯರು ಲೈಂಗಿಕ ಕಿರುಕುಳ, ಬ್ಲ್ಯಾಕ್ ಮೇಲ್, ದ್ವೇಷ ಭಾಷಣ, ಬೆದರಿಕೆ, ಗುರುತಿನ ಕಳ್ಳತನ ಮತ್ತು ದೈಹಿಕ ಬೆದರಿಕೆಗಳ ರೂಪದಲ್ಲಿ ಸೈಬರ್ ಬುಲ್ಲಿಂಗ್ಗೆ ಬಲಿಯಾಗ್ತಾರೆ. ಇನ್ನು ಪಾಕಿಸ್ತಾನದಲ್ಲಿ ಲೈಂಗಿಕ ಕಿರುಕುಳವನ್ನು ನಿಭಾಯಿಸಲು ಕೆಲವು ಕಾನೂನುಗಳನ್ನು ಕೂಡ ಜಾರಿಗೆ ತರಲಾಗಿದೆ. ಎಕ್ಸಾಂಪಲ್ಗೆ the Protection Against Harassment of Women at Workshop Act 2010 ಈ ಒಂದು ಕಾನೂನನ್ನು ಅಲ್ಲಿ ಜಾರಿಗೆ ತರಲಾಗಿದೆ. ಆದರೆ ಪಾಕಿಸ್ತಾನದಲ್ಲಿ ಈ ರೀತಿಯ ಕಾನೂನುಗಳೆಲ್ಲ ವರ್ಕ್ ಆಗೋದಿಲ್ಲ. ಸಾಮಾಜಿಕ ಕಳಂಕ, ಆರ್ಥಿಕ ಅವಲಂಬನೆ ಮತ್ತು ಬೆಂಬಲ ವ್ಯವಸ್ಥೆಗಳ ಕೊರತೆಯಿಂದಾಗಿ ಅಲ್ಲಿನ ಬಹುತೇಕ ಎಲ್ಲ ಮಹಿಳೆಯರು ಲೈಂಗಿಕ ಕಿರುಕುಳದ ಹಿಂಸೆಯನ್ನ ಸಹಿಸಿಕೊಳ್ತಾ ಇದ್ದಾರೆ. ಇನ್ನು ಪಾಕಿಸ್ತಾನದಲ್ಲಿ ಬಲವಂತದ ವಿವಾಹ ಒಂದು ಗಂಭೀರವಾದ ಸಾಮಾಜಿಕ ಸಮಸ್ಯೆಯಾಗಿದೆ. ಇದು ಮಹಿಳೆಯರು ಮತ್ತು ಹುಡುಗಿಯರ ಮಾನವ ಹಕ್ಕುಗಳನ್ನು ಉಲ್ಲಂಘಿಸುತ್ತೆ. ಬಲವಂತವಾದ ವಿವಾಹ ಅಂದರೆ ವ್ಯಕ್ತಿಯ ಒಪ್ಪಿಗೆ ಇಲ್ಲದೆ ಅವರನ್ನು ಮದುವೆಯಾಗುವಂತೆ ಒತ್ತಾಯಿಸೋದು. ಇದು ದೈಹಿಕ, ಭಾವನಾತ್ಮಕ ಮತ್ತು ಆರ್ಥಿಕ ಒತ್ತಡವನ್ನು ಒಳಗೊಂಡಿರಬಹುದು. ಪಾಕಿಸ್ತಾನದಲ್ಲಿ ಬಲವಂತದ ವಿವಾಹಕ್ಕೆ ಕಾರಣಗಳು ಸಂಕೀರ್ಣವಾಗಿವೆ ಮತ್ತು ಆಳವಾಗಿ ಬೇರೂರಿರುವ ಸಾಂಸ್ಕೃತಿಕ ಸಂಪ್ರದಾಯಗಳು, ಆರ್ಥಿಕ ತೊಂದರೆಗಳು ಮತ್ತು ಲಿಂಗ ಅಸಮಾನತೆಗಳನ್ನು ಒಳಗೊಂಡಿವೆ. ಕೆಲವು ನಿರ್ದಿಷ್ಟ ಪದ್ಧತಿಗಳು ಬಲವಂತದ ವಿವಾಹಕ್ಕೆ ಕಾರಣವಾಗುತ್ತವೆ. ವನಿ ಮತ್ತು ಸ್ವರ ಇವುಗಳಲ್ಲಿ ಕುಟುಂಬಗಳ ನಡುವಿನ ಜಗಳಗಳನ್ನು ಇತ್ಯರ್ಥಪಡಿಸಲು ಅಥವಾ ರಕ್ತದ ಹಣವಾಗಿ ಹುಡುಗಿಯರನ್ನು ಮದುವೆ ಮಾಡಲಾಗುತ್ತೆ. ಸಹೋದರ ಅಥವಾ ಕುಟುಂಬದ ಸದಸ್ಯರನ್ನು ವಿನಿಮಯಪಡಿಸಿಕೊಳ್ಳುವ ಮೂಲಕ ಎರಡು ಕುಟುಂಬಗಳ ನಡುವೆ ವಿವಾಹವನ್ನು ಏರ್ಪಡಿಸಲಾಗುತ್ತೆ. ಅಂದರೆ ಪಾಕಿಸ್ತಾನದ ಪದ್ಧತಿಗಳು, ಅಲ್ಲಿನ ಧರ್ಮ ಯಾವ ರೀತಿ ಇದೆ ಅಂದರೆ, ಅಣ್ಣ ತಮ್ಮ ಕಿತ್ತಾಡಿದ್ರೆ ನಂತರ ಆ ಅಣ್ಣ ತಮ್ಮನ ಮಕ್ಕಳಿಗೆ ಮದುವೆ ಮಾಡಿಬಿಟ್ಟು ಇನ್ಮೇಲೆ ಖುಷಿಯಾಗಿರೋಣ ಅನ್ನೋ ರೀತಿಯ ಪದ್ಧತಿಗಳು ಆ ಪಾಕಿಸ್ತಾನದಲ್ಲಿವೆ. ಇನ್ನು ಆನರ್ ಕಿಲ್ಲಿಂಗ್, ಕುಟುಂಬದ ಗೌರವವನ್ನು ಕಾಪಾಡಲು, ಅಂದರೆ ಪಾಕಿಸ್ತಾನದ ಕುಟುಂಬಗಳ ಗೌರವ ಎಂಥದ್ದು ಅಂದರೆ ಬಹಳ ಮಹತ್ವವಾದದ್ದು. ಆ ಕುಟುಂಬಗಳ ಗೌರವವನ್ನು ಕಾಪಾಡಲು ಮಹಿಳೆಯರನ್ನು ಅವರ ಇಚ್ಛೆಗೆ ವಿರುದ್ಧವಾಗಿ ಮದುವೆಯಾಗಲು ಒತ್ತಾಯಿಸಲಾಗುತ್ತೆ. ಅವರು ಒಂದು ವೇಳೆ ನಿರಾಕರಿಸಿದರೆ ಅವರನ್ನು ಮುಲಾಜಿಲ್ಲದೆ ಕೊಲ್ಲಲಾಗುತ್ತೆ. ಇದರಿಂದ ಶಿಕ್ಷಣವನ್ನು ನಿರಾಕರಿಸೋದು, ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಸಮಸ್ಯೆಗಳು ಉಂಟಾಗೋದು ಮತ್ತು ಮಹಿಳಾ ಸ್ವತಂತ್ರವನ್ನು, ಸ್ವಾಯತ್ತತೆಯನ್ನು ಕಸಿದುಕೊಳ್ಳೋದು ಅಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಇನ್ನು ಪಾಕಿಸ್ತಾನದಲ್ಲಿ ಬಲವಂತದ ವಿವಾಹ ಕಾನೂನು ಬಾಹಿರವಾಗಿದೆ. 3ರಿಂದ 7 ವರ್ಷ ಜೈಲು ಶಿಕ್ಷೆ, 5 ಲಕ್ಷ ರೂಪಾಯಿ ದಂಡವನ್ನು ವಿಧಿಸಬಹುದು ಎಂದು ಅಲ್ಲಿ ಒಂದು ಪ್ರಪಂಚದ ಕಣ್ಣಿಗೆ ಒಂದು ನೋಟಿಸನ್ನು, ಈ ರೀತಿ ಕಾನೂನಿದೆ ಪಾಕಿಸ್ತಾನದಲ್ಲಿ ಅಂತ ಒಂದು ರೀತಿ ಕಾನೂನನ್ನು ಮಾಡಿ ಇಟ್ಕೊಂಡಿದ್ದಾರೆ ಅಷ್ಟೇ. ಇನ್ನು ಪಾಕಿಸ್ತಾನದಲ್ಲಿ ಬಾಲ್ಯ ವಿವಾಹವನ್ನು ತಡೆಗಟ್ಟಲು ಕೂಡ ಒಂದು ಆ್ಯಕ್ಟ್ ಇದೆ. ಮೊದಲು ಅದು ಹುಡುಗಿಯರಿಗೆ 16 ವರ್ಷ, ಹುಡುಗರಿಗೆ 18 ವರ್ಷ ಅಂತ ಇತ್ತು. ನಂತರ ಇಬ್ಬರಿಗೂ ಕೂಡ 18 ಆಗಿರಬೇಕು ಅಂತ ಚೇಂಜ್ ಮಾಡಿದರು. ಆದರೆ ಈ ಕಾನೂನೆಲ್ಲ ಪ್ರಪಂಚದ ಕಣ್ಣಿಗಷ್ಟೇ. ಅಲ್ಲಿನ ವ್ಯವಸ್ಥೆ ಯಾವ ರೀತಿ ಇದೆ ಅಂದರೆ, ಹುಡುಗಿಯರು 10 ವರ್ಷ 12 ವರ್ಷಕ್ಕೆ ಬಂದರೆ ಸಾಕು, ಆ ಸಮಾಜದಲ್ಲಿ, ಪಾಕಿಸ್ತಾನದಲ್ಲಿ, ಅಲ್ಲಿನ ಧರ್ಮದಲ್ಲಿ ಪಡಬಾರದ ಕಷ್ಟಗಳನ್ನು ಪಡ್ತಾರೆ, ತೊಂದರೆಗಳನ್ನು ಅನುಭವಿಸ್ತಾರೆ. ಇತ್ತೀಚೆಗಷ್ಟೇ ಇಟಲಿಯ ಕೋರ್ಟ್ ತಮ್ಮ 18 ವರ್ಷದ ಮಗಳಿಗೆ ಏರ್ಪಡಿಸಿದ್ದ ವಿವಾಹವನ್ನು ನಿಲ್ಲಿಸಿ ಆಕೆಯ ಪಾಕಿಸ್ತಾನಿ ಪೋಷಕರಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಟ್ಟಿದೆ. ನೋಡಿ, ಈ ಪಾಕಿಸ್ತಾನದ ಅಲ್ಲಿನ ಧರ್ಮವನ್ನು ಫಾಲೋ ಮಾಡೋರ ಮನಸ್ಥಿತಿ ಯಾವ ರೀತಿ ಇದೆ ಅಂದರೆ, ಕೇವಲ ಪಾಕಿಸ್ತಾನದಲ್ಲಿ ಅಷ್ಟೇ ಅಲ್ಲದೆ ಬೇರೆ ದೇಶಗಳಿಗೂ ಕೂಡ ಹೋಗಿ ಅಲ್ಲಿ ಇವರ ಅನಿಷ್ಟ ಪದ್ಧತಿಯನ್ನು ಫಾಲೋ ಮಾಡೋದಕ್ಕೆ ಹೋಗ್ತಾರೆ. ಅಲ್ಲಿನ ಕಾನೂನುಗಳು ಸರಿಯಾದ ಹೊಡೆತವನ್ನು ಕೊಡುತ್ತವೆ. ಇನ್ನು ಪಾಕಿಸ್ತಾನದಲ್ಲಿ ಗೌರವ ಹತ್ಯೆಗಳು ಕರೋಕರಿ ಎಂದು ಕರೆಯಲ್ಪಡುವ ಒಂದು ಆಳವಾಗಿ ಬೇರೂರಿರುವ ಮತ್ತು ದುರಂತದ ಪದ್ಧತಿಯಾಗಿದ್ದು, ಇದರಲ್ಲಿ ಕುಟುಂಬದ ಸದಸ್ಯರು ತಮ್ಮ ಕುಟುಂಬದ ಗೌರವವನ್ನು ಕಾಪಾಡಲು ಮಹಿಳೆಯರನ್ನ ಕೊಲ್ತಾರೆ. ತಮ್ಮಿಷ್ಟದಂತೆ ಮದುವೆಯಾಗುವುದು, ಪ್ರೀತಿಯ ಸಂಬಂಧವನ್ನ ಹೊಂದುವುದು, ಅದು ನಿಜವಾಗಿದ್ರು ಅಥವಾ ಯಾರಾದರೂ ಸುಳ್ಳು ಹೇಳಿದ್ರು ಕೂಡ ಆ ಮಹಿಳೆಯನ್ನ, ಆ ಹೆಣ್ಣು ಮಗುವನ್ನ ಕೊಲ್ಲಲಾಗುತ್ತೆ. ವಿವಾಹ ಪೂರ್ವ ಅಥವಾ ವಿವಾಹೇತರ ಲೈಂಗಿಕ ಸಂಬಂಧವನ್ನ ಹೊಂದುವುದು ಅಂದ್ರೆ ಮದುವೆಗೂ ಮುಂಚೆ ಲೈಂಗಿಕ ಸಂಬಂಧವನ್ನ ಹೊಂದಿದ್ರೆ ಅಥವಾ ಮದುವೆಯ ನಂತರ ಅಕ್ರಮ ಸಂಬಂಧವನ್ನ ಹೊಂದಿದ್ರೆ ಅಥವಾ ಆ ರೀತಿ ಸುಳ್ಳು ಆರೋಪ ಬಂದರೂ ಮಹಿಳೆಯರನ್ನ ಮುಲಾಜಿಲ್ಲದೆ ಕೊಲ್ತಾರೆ. ಈ ದೇಶದ ಬಗ್ಗೆ, ಅಲ್ಲಿನ ಧರ್ಮದ ಬಗ್ಗೆ ಮಾತಾಡಿದ್ರೆ ನಮ್ಮ ಬಾಯಿನೇ ಗಲೀಜಾಗುತ್ತೆ ಅಂತ ನಾವು ಯಾಕೆ ಹೇಳಿದ್ವಿ ಅಂದ್ರೆ, ಪಾಕಿಸ್ತಾನದ ವ್ಯವಸ್ಥೆ ಎಷ್ಟೊಂದು ಗಲೀಜಾಗಿದೆ ಅಂದ್ರೆ, ಪಾಕಿಸ್ತಾನದಲ್ಲಿರೋ 93% ಮಹಿಳೆಯರು ಅಂದ್ರೆ ಬಹುತೇಕ ಪಾಕಿಸ್ತಾನದಲ್ಲಿರೋ ಎಲ್ಲ ಮಹಿಳೆಯರು ಒಂದಲ್ಲ ಒಂದು ರೀತಿಯಲ್ಲಿ ಒಂದಲ್ಲ ಒಂದು ಕಡೆ ಲೈಂಗಿಕ ಕಿರುಕುಳವನ್ನು ಅನುಭವಿಸಿದ್ದಾರೆ. ಅವರನ್ನು ಒಂದಲ್ಲ ಒಂದು ರೀತಿಯಲ್ಲಿ ಲೈಂಗಿಕವಾಗಿ ಬಳಸಿಕೊಳ್ಳಲಾಗಿರುತ್ತೆ. ಇಷ್ಟೆಲ್ಲ ಹಿಂಸೆಗಳನ್ನು, ಕಿರುಕುಳಗಳನ್ನು ಎದುರಿಸಿದ್ರೂ ಕೊನೆಗೆ ಅವರ ಮೇಲೆ ತಪ್ಪನ್ನು ಹೊರಿಸಿ ಅವರನ್ನು ಕೊಲ್ಲಲಾಗುತ್ತೆ. ಇನ್ನು ಗಂಡನಿಂದ ತೊಂದರೆ ಆಯಿತು ಅಂತ ಡೈವರ್ಸನ್ನು ಕೇಳೋದು, ಅವಹೇಳನಕಾರಿ ಎಂದು ಪರಿಗಣಿಸಲಾದ ಡ್ರೆಸ್ಗಳನ್ನು ಧರಿಸುವುದು ಅಥವಾ ಆ ರೀತಿ ವರ್ತಿಸುವುದು ಮಾಡಿದರೆ ಅಂತಹ ಮಹಿಳೆಯರನ್ನು ಕೂಡ ಕೊಲ್ಲಲಾಗುತ್ತೆ. ಗೌರವ ಹತ್ಯೆಗಳು ಪಾಕಿಸ್ತಾನದಾದ್ಯಂತ ಪ್ರತಿನಿತ್ಯ ಕೂಡ ನಡೆಯುತ್ತವೆ. ಆದರೆ ಕೆಲವು ಪ್ರದೇಶಗಳಲ್ಲಿ ಅವು ಹೆಚ್ಚು ಪ್ರಚಲಿತವಾಗಿವೆ. ಸಂಪ್ರದಾಯವಾದಿ ಮತ್ತು ಪಿತೃಪ್ರಧಾನ ಸಮಾಜದಲ್ಲಿ ಮಹಿಳೆಯರನ್ನ ಕುಟುಂಬದ ಒಂದು ರೀತಿಯ ಲೈಂಗಿಕ ಆಟಿಕೆ, ಕೇವಲ ಲೈಂಗಿಕ ಕೆಲಸಕ್ಕೆ ಮಾತ್ರ ಅವರು ಸೀಮಿತ ಎಂದು ಪರಿಗಣಿಸಲಾಗುತ್ತೆ. ಹಾಗೆ ಅವರ ನಡವಳಿಕೆಯು ಇಡೀ ಕುಟುಂಬದ ಮೇಲೆ ಪರಿಣಾಮ ಬೀರುತ್ತೆ ಎಂದು ನಂಬಲಾಗಿದೆ. ಪಾಕಿಸ್ತಾನದ ಮಾನವ ಹಕ್ಕುಗಳ ಆಯೋಗದ ಪ್ರಕಾರ 2021ರಲ್ಲಿ ಪಾಕಿಸ್ತಾನದಲ್ಲಿ 470ಕ್ಕೂ ಹೆಚ್ಚು ಗೌರವ ಹತ್ಯೆ ಪ್ರಕರಣಗಳು ವರದಿಯಾಗಿವೆ. ಆದರೂ ಮಾನವ ಹಕ್ಕುಗಳ ಕಾರ್ಯಕರ್ತರು ಪ್ರತಿ ವರ್ಷ ಸುಮಾರು 1000 ಮಹಿಳೆಯರು ಗೌರವದ ಹೆಸರಲ್ಲಿ ಕೊಲ್ಲಲ್ಪಡ್ತಾರೆ ಎಂದು ಅಂದಾಜಿಸಿದ್ದಾರೆ. ವರ್ಷಕ್ಕೆ 1000 ಹೆಣ್ಣು ಮಕ್ಕಳನ್ನ ಕೊಲ್ತಾರೆ ಅಂದ್ರೆ ಆ ದೇಶ, ಅಲ್ಲಿನ ಧರ್ಮ ಯಾವ ರೀತಿ ಇದೆ ಅಂತ ನೀವೇ ಒಮ್ಮೆ ಕಲ್ಪನೆ ಮಾಡ್ಕೊಳ್ಳಿ. ಅಲ್ಲಿನ ಮಹಿಳೆಯರನ್ನ ಲೈಂಗಿಕವಾಗಿ ಬಳಸ್ಕೊಳ್ಳೋದು, ನಂತರ ಅದು ಬೇರೆಯವರಿಗೆ ಗೊತ್ತಾದರೆ ಆಕೆಯನ್ನ ಹತ್ಯೆ ಮಾಡಿ ಗೌರವ ಹತ್ಯೆ ಅನ್ನೋದು. 2015ರಲ್ಲಿ ಸುಮಾರು 1100 ಮಹಿಳೆಯರು ಗೌರವ ಹತ್ಯೆಗೆ ಬಲಿಯಾಗಿದ್ದಾರೆ ಎಂದು ವರದಿಯಾಗಿದೆ. 1998 ಮತ್ತು 2004ರ ನಡುವೆ ಪಾಕಿಸ್ತಾನದಲ್ಲಿ 4000ಕ್ಕೂ ಹೆಚ್ಚು ಗೌರವ ಹತ್ಯೆ ಪ್ರಕರಣಗಳು ವರದಿಯಾಗಿವೆ. ಸುಮಾರು 2700 ಮಹಿಳೆಯರು ಬಲಿಯಾಗಿದ್ದಾರೆ. ಇನ್ನು ಪಾಕಿಸ್ತಾನದಲ್ಲಿ ಗೌರವ ಹತ್ಯೆಯನ್ನು ಕಾನೂನು ಬಾಹಿರವೆಂದು ಘೋಷಿಸಲಾಗಿದೆ. 2016ರಲ್ಲಿ ಹೊಸ ಆ್ಯಕ್ಟನ್ನು ಕೂಡ ಜಾರಿಗೊಳಿಸಲಾಗಿದೆ. ಅದು ಕೂಡ ಪ್ರಪಂಚದ ಕಣ್ಣಿಗೆ. ದೇಶದ ಒಳಗಡೆ ಏನು ಬೇಕಾದರೂ ಮಾಡ್ಬೋದು. ಕಾನೂನು ಮತ್ತು ಸಮಾಜ ಎರಡರಲ್ಲೂ ಅಲ್ಲಿನ ಮಹಿಳೆಯರು ತಾರತಮ್ಯವನ್ನು ಎದುರಿಸ್ತಾರೆ. ಅವರಿಗೆ ಶಿಕ್ಷಣ, ಉದ್ಯೋಗ ಮತ್ತು ರಾಜಕೀಯದಲ್ಲಿ ಪುರುಷರಿಗಿಂತ ಕಡಿಮೆ ಅವಕಾಶಗಳಿವೆ. ಆಸ್ತಿಯ ಹಕ್ಕುಗಳು ಮತ್ತು ವಿಚ್ಛೇದನದ ವಿಷಯದಲ್ಲೂ ಅವರು ತಾರತಮ್ಯವನ್ನು ಎದುರಿಸ್ತಾರೆ. ಇನ್ನು ಅನೇಕ ಮಹಿಳೆಯರಿಗೆ ಮನೆಯಿಂದ ಹೊರಗಡೆ ಹೋಗಲು ಮತ್ತು ಸ್ವತಂತ್ರವಾಗಿ ಚಲಿಸಲು ನಿರ್ಬಂಧಗಳಿವೆ. ಸಾಮಾಜಿಕ ಕಟ್ಟುಪಾಡುಗಳು, ಬೀದಿ ಕಿರುಕುಳದ ಭಯ ಮತ್ತು ಸಾರಿಗೆ ಸೌಲಭ್ಯಗಳ ಕೊರತೆಯಿಂದಾಗಿ ಅವರ ಚಲನವಲನ ಸೀಮಿತವಾಗಿರುತ್ತೆ. ಹೀಗಾಗಿ ಪಾಕಿಸ್ತಾನದಲ್ಲಿರುವ ಹೆಣ್ಣು ಮಕ್ಕಳು ಕೂಡ ಎಚ್ಚೆತ್ತುಕೊಳ್ತಾ ಇದ್ದಾರೆ. ಆ ದೇಶವನ್ನ ಬಿಟ್ಟು, ಅಲ್ಲಿನ ಧರ್ಮವನ್ನ ಬಿಟ್ಟು ಬೇರೆ ಧರ್ಮಕ್ಕೆ, ಬೇರೆ ದೇಶಕ್ಕೆ ಪರಾರಿ ಆಗ್ತಾ ಇದ್ದಾರೆ. ಮಾಹಿತಿಗಳ ಪ್ರಕಾರ ಆರ್ಥಿಕವಾಗಿ ಶ್ರೀಮಂತವಾಗಿರುವ ಹೆಣ್ಣು ಮಕ್ಕಳು ಅಮೇರಿಕಾ, ಸೌತ್ ಅಮೇರಿಕಾದ ದೇಶಗಳು ಹಾಗೆ ಯುರೋಪ್ಗಳಂತಹ ದೇಶಗಳಿಗೆ ಹೋಗಿ ಕ್ರೈಸ್ತ ಧರ್ಮವನ್ನ, ಹಿಂದೂ ಧರ್ಮಗಳಿಗೆ ಮತಾಂತರವಾಗ್ತಾ ಇದ್ದಾರೆ. ಮುಸ್ಲಿಂ ಯುವಕರನ್ನ ಬಿಟ್ಟು ಬೇರೆ ಧರ್ಮದ ಯುವಕರನ್ನ ಮದುವೆ ಆಗ್ತಾ ಇದ್ದಾರೆ. ಇನ್ನು ಆರ್ಥಿಕವಾಗಿ ಬಡವರಾಗಿರುವ ಮಹಿಳೆಯರು ನೇಪಾಳ, ಭೂತಾನ್, ಇಂಡೋನೇಷ್ಯಾ, ಶ್ರೀಲಂಕಾ, ಮಲೇಷ್ಯಾದಂತಹ ದೇಶಗಳಿಗೆ ಹೋಗಿ ಹಿಂದೂ ಮತ್ತು ಬೌದ್ಧ ಧರ್ಮಗಳನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಇನ್ಮುಂದೆಯಾದರೂ ಸ್ವತಂತ್ರವಾಗಿ ಬದುಕೋಣ ಅನ್ನೋ ಕನಸನ್ನ ಹೊತ್ತು ಪಾಕಿಸ್ತಾನವನ್ನ, ಅಲ್ಲಿನ ಧರ್ಮವನ್ನ ತೊರೆದು ಪರಾರಿಯಾಗ್ತಾ ಇದ್ದಾರೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಪಾಕಿಸ್ತಾನದ ಅನೇಕ ಹುಡುಗಿಯರು ಪಾಕಿಸ್ತಾನವನ್ನ, ಅಲ್ಲಿನ ಧರ್ಮವನ್ನ ತೊರೆದು ಹಿಂದೂ ಹುಡುಗರನ್ನ ಮದುವೆ ಆಗಬೇಕು, ಅವರ ಜೊತೆ ಸ್ವತಂತ್ರವಾಗಿ ಜೀವನ ಮಾಡಬೇಕು ಅನ್ನೋ ಬಯಕೆಗಳನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಕೆಲವೇ ವರ್ಷಗಳು ಅಷ್ಟೇ, ಪಾಕಿಸ್ತಾನದಾದ್ಯಂತ ಹುಡುಕಾಡಿದ್ರೂ ಒಂದೇ ಒಂದು ಹೆಣ್ಣು ಮಗು ಕೂಡ ಸಿಗೋದಿಲ್ಲ. ಅಷ್ಟೊಂದು ಭೀಕರವಾಗಿದೆ ಅಲ್ಲಿನ ಪರಿಸ್ಥಿತಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.